ಹಾಗೆ ಬೆಳಗಾವಿ ಅನ್ನುವಂತಹ ಗಡಿ ಜಿಲ್ಲೆ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಈ ಜಲಗಾವಿಯಾಗಿ ಮಾರ್ಪಡ್ತಾ ಇದೆ. ಮೂವತ್ತಕ್ಕೂ ಅಧಿಕ ಸೇತುವೆಗಳು ಮುಳುಗಡೆಯಾಗಿ ಅರವತ್ತಕ್ಕೂ ಹೆಚ್ಚು ಗ್ರಾಮಗಳು ಸಂಪರ್ಕವನ್ನೇ ಕಡಿತ ಮಾಡಿಕೊಂಡಿವೆ. ನೂರ ಇಪ್ಪತ್ತೆರಡಕ್ಕೂ ಅಧಿಕ ಹಳ್ಳಿಗಳಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣ ಆಗಿದೆ. ಪ್ರವಾಹದಿಂದಾಗಿ ನದಿಗಳೆಲ್ಲವೂ ಉಕ್ಕೇರ್ತಾ ಇದೆ. ಸಂತ್ರಸ್ತರ ನೆರವಿಗೆ ಜಿಲ್ಲಾಡಳಿತ ಧಾವಿಸಿದೆ.
ವೇದಗಂಗಾ ನದಿಗೆ ಈಗ ಹುಣ್ಣರ್ಗಿ ಗ್ರಾಮದಲ್ಲಿ ಪ್ರವಾಹ ನಿರ್ಮಾಣ ಆಗಿರುವಂಥದ್ದು. ಸಾಕಷ್ಟು ವಿದ್ಯುತ್ ಕಂಬಗಳು ಕೂಡ ಈಗಾಗಲೇ ಮುಳುಗಡೆಯಾಗಿದ್ದಾವೆ. ಸದ್ಯ ಈಗ ಮನೆಗಳನ್ನ ಖಾಲಿ ಮಾಡಿಕೊಂಡು ಸಾಕಷ್ಟು ಜನ ಅವಶ್ಯಕ ಸಾಮಗ್ರಿಗಳನ್ನ ತೆಗೆದುಕೊಂಡು ಸುರಕ್ಷಿತ ಸ್ಥಳಗಳಿಗೆ ಹೋಗ್ತಾ ಇರುವಂತದ್ದನ್ನು.
ನಿಂತ ನೆಲವೇ ನೀರು ನೀರಾಗ್ತಿದೆ. ನೆಲ ಕಳೆದುಕೊಂಡ ಜನ ಊರು ಬಿಡ್ತಿದ್ದಾರೆ. ಬೆಳಗಾವಿ, ಬಾಗಲಕೋಟೆ ಜಿಲ್ಲೆಗಳು ಅಕ್ಷರಶಃ ಪ್ರವಾಹಕ್ಕೆ ಸಿಲುಕಿವೆ. ಕೃಷ್ಣೆ, ತುಂಗಭದ್ರಾ, ಮಾರ್ಕಂಡೇಯ, ದೂದ್ಗಂಗಾ, ಘಟಪ್ರಭಾ, ಮಲಪ್ರಭಾ ಸಾಲು ಸಾಲು ನದಿಗಳು ಭೂಭಾಗವನ್ನೆಲ್ಲ ಆವರಿಸುತ್ತಿವೆ. ಪ್ರವಾಹ ಪ್ರಕೋಪಕ್ಕೆ ಜನ ತತ್ತರಿಸಿದ್ದಾರೆ. ಪ್ರವಾಹ ದೃಶ್ಯ ನಂಬರ್ ಒಂದು, ನೀರಲ್ಲಿ ನಿಂತ ಬಂಗಾಲಿ ಬಾಬಾ ದರ್ಗಾ. ದೂದ್ಗಂಗಾ ನದಿ ಅಬ್ಬರಕ್ಕೆ Nippani ಯ ಕಾರದಕ ಗ್ರಾಮದ ಬಂಗಾಲಿ ಬಾಬಾ ದರ್ಗಾದಲ್ಲಿ ನಾಲ್ಕು ಅಡಿಯಷ್ಟು ನೀರು ಆವರಿಸಿದೆ. ಜಮೀನು, ನೂರಾರು ವಿದ್ಯುತ್ ಕಂಬ ಜಲಾವೃತವಾಗಿದ್ರೆ ನೂರಕ್ಕೂ ಅಧಿಕ ಕುಟುಂಬಗಳ ಸ್ಥಳಾಂತರಕ್ಕೆ ಸೂಚಿಸಲಾಗಿದೆ. ಪ್ರವಾಹ ದೃಶ್ಯ ನಂಬರ್ ಎರಡು, ಊರಿಗೆ ಊರೇ ಸ್ಥಳಾಂತರ. ದೂದ್ಗಂಗಾ ನದಿ ಪ್ರವಾಹದ ಹೊಡೆತಕ್ಕೆ ಸಿಲುಕಿರುವಂತಹ Nippani ಯ ಹುಣ್ಣರಗಿ ಗ್ರಾಮದ ಜನರು ಜಾನುವಾರುಗಳು ಮತ್ತು ಸಾಮಗ್ರಿಗಳ ಸಮೇತ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಆಗ್ತಿದ್ದಾರೆ. ಪ್ರವಾಹ ದೃಶ್ಯ ನಂಬರ್ ಮೂರು, ಚಿಕ್ಕೋಳಿ ಸೇತುವೆ ಬಿರುಕು. ಅತ್ತ ಗೋಕಾಕ್ನಲ್ಲಿ ಮಾರ್ಕಂಡೇಯ ನದಿ ಮಿತಿ ಮೀರಿ ಆರ್ಭಟಿಸುತ್ತಿದೆ. ಗೋಕಾಕ್ಗೆ ಹೊಂದಿಕೊಂಡಿರುವಂತಹ ನದಿಗೆ ಅಡ್ಡ ಕಟ್ಟಿರುವಂತಹ ಚಿಕ್ಕೋಳಿ ಸೇತುವೆ ಮೇಲೆ ಬಿರುಕು ಬಿಟ್ಟಿದೆ. ಸಾವಿರಾರು ವಾಹನ ಸಂಚರಿಸುವಂತಹ ಬ್ರಿಡ್ಜ್ ಬಿರುಕಿನಿಂದಾಗಿ ಜನ ಆತಂಕದಲ್ಲಿದ್ದಾರೆ. ಪ್ರವಾಹ ದೃಶ್ಯ ನಂಬರ್ ನಾಲ್ಕು, ಪಟಗುಂದಿ ಹನುಮನಿಗೂ ಜಲಕಂಟಕ. ಅದೇ ಗೋಕಾಕ್ ನಗರದ ದನದಪೇಟೆ ಜಲಾವೃತವಾಗಿದೆ. ಘಟಪ್ರಭಾ ಡ್ಯಾಂನಿಂದ ಐವತ್ತೈದು ಸಾವಿರ ಕ್ಯೂಸೆಕ್ಗೂ ಅಧಿಕ ನೀರನ್ನ ನದಿಗೆ ಹರಿಬಿಡಲಾಗ್ತದೆ. ಪಟಗುಂದಿ ಹನುಮನಿಗೂ ಜಲಕಂಟಕ ಎದುರಾಗಿದ್ದು ತಗಡಿನ ಶೆಡ್ಗಳು ಮುಳುಗಡೆಯಾಗಿವೆ. ಪ್ರವಾಹದ ಭೀತಿಗೆ ಜನರು ಊರು ತೊರೆದಿದ್ದಾರೆ. ಪ್ರವಾಹ ದೃಶ್ಯ ನಂಬರ್ ಐದು, ಗೋಕಾಕ್ ಫಾಲ್ಸ್ನ ಘಟಪ್ರಭೆ ವೈಭವ.
ನಾನೀಗ ಗೋಕಾಕ್ ಫಾಲ್ಸ್ ಮುಂಭಾಗದಲ್ಲೇ ಇದ್ದಾರೆ. ಯಾವ ರೀತಿಯಾದಂತಹ ಇಲ್ಲಿಯ ದೃಶ್ಯ ಇದೆ ಅನ್ನುವಂಥದ್ದನ್ನ ನೋಡಬಹುದಾಗಿದೆ. ಸದ್ಯ ಈಗ ನೂರ ಎಂಬತ್ತು ಅಡಿಗಳ ಮೇಲ್ಭಾಗದಿಂದ ಕೆಳಭಾಗದಲ್ಲಿ ಯಾವ ರೀತಿಯಾಗಿ ಜಲರಾಶಿಯ ಇಲ್ಲಿ ಧುಮ್ಮಿಕ್ತಾ ಇದೆ ಅನ್ನುವಂಥದ್ದನ್ನ ನೋಡಬಹುದಾಗಿದೆ. ಭಾರತದ ನಯಾಗಾರ್ ಫಾಲ್ಸ್ ಎಂದೇ ಖ್ಯಾತಿ ಪಡೆದಿರುವಂತಹ ಈ ಒಂದು ಫಾಲ್ಸ್ಗೆ ಇದೀಗ ಮತ್ತಷ್ಟು ಜೀವಕಳೆ ಬಂದಿರುವಂಥದ್ದು.
ನೂರು ಅಡಿ ಅಗಲ, ನೂರ ಎಂಬತ್ತು ಅಡಿ ಮೇಲಿನಿಂದ ಧುಮ್ಮಿಕ್ಕುವ ಜಲಧಾರೆ ಗೋಕಾಕ್ ಫಾಲ್ಸ್ ಪ್ರವಾಸಿಗರ ಕಣ್ಮನ ಸೆಳೆದಿದೆ. ಘಟಪ್ರಭಾಗೆ ಐವತ್ತೈದು ಸಾವಿರ ಕ್ಯೂಸೆಕ್ನಷ್ಟು ನೀರು ಹರಿಬಿಡಲಾಗ್ತಿದ್ದು, ಜಲಪಾತ ಮೈದುಂಬಿ ಡ್ರೋನ್ ಕಣ್ಣಿನಲ್ಲಿ ರುದ್ರ ರಮಣೀಯವಾಗಿ ಕಾಣ್ತದೆ. ಇದು ಭಾರತದ ನಯಾಗ್ರಾ ಫಾಲ್ಸ್ ಎಂದೇ ಫೇಮಸ್ ಆಗಿದೆ. ಜಿಲ್ಲೆಯಲ್ಲಿ ಮೂವತ್ತಕ್ಕೂ ಅಧಿಕ ಸಂಪರ್ಕ ಸೇತುವೆ ಮುಳುಗಿವೆ. ಗೋಕಾಕ್ನಲ್ಲಿ ಐದು ಸೇತುವೆ, ಮೂಡಲಗಿಯಲ್ಲಿ ಐದು, ಹುಕ್ಕೇರಿಯಲ್ಲಿ ಐದು, ಚಿಕ್ಕೋಡಿಯಲ್ಲಿ ನಾಲ್ಕು, Nippani ಯ ನಾಲ್ಕು, ರಾಯಭಾಗ ಮೂರು, ಖಾನಾಪುರದ ಎರಡು, ಕಾಗವಾಡ, ಅಥಣಿ ತಾಲೂಕುಗಳಲ್ಲಿ ತಲಾ ಒಂದು ಸೇತುವೆಯೂ ಸೇರಿದಂತೆ ಮೂವತ್ತಕ್ಕೂ ಅಧಿಕ ಸೇತುವೆ ಜಲಾವೃತಗೊಂಡಿವೆ. ಇದರಿಂದ ಅರವತ್ತಕ್ಕೂ ಅಧಿಕ ಗ್ರಾಮಗಳ ಸಂಪರ್ಕ ಕಡಿತವಾಗಿದೆ. ಚಿಕ್ಕೋಡಿ ಉಪವಿಭಾಗ ಮತ್ತು ಬೆಳಗಾವಿ ವ್ಯಾಪ್ತಿ ಸೇರುವಂತಹ ಬರೋಬ್ಬರಿ ನೂರ ಇಪ್ಪತ್ತೆರಡು ಗ್ರಾಮದಲ್ಲಿ ಪ್ರವಾಹ ಸ್ಥಿತಿ ಇದೆ. ಸಂತ್ರಸ್ತರ ರಕ್ಷಣೆಗೆಂದೇ ಚಿಕ್ಕೋಡಿಯಲ್ಲಿ ನಲವತ್ತೈದು ಬೋಟ್, ಒಂದು ಎನ್ಡಿಆರ್ಎಫ್ ತಂಡ ಠಿಕಾಣಿ ಹೂಡಿದ್ದು, ಜಿಲ್ಲಾಡಳಿತ ಪ್ರವಾಹ ಸಹಾಯವಾಣಿಯನ್ನು ಆರಂಭಿಸಿದೆ. ಪ್ರವಾಹ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಮೂರು ಒಂದು ಎರಡು ನಾಲ್ಕು ಸೊನ್ನೆ ಏಳು ಎರಡು ಒಂಬತ್ತು ಸೊನ್ನೆ ಮತ್ತು ಪೊಲೀಸ್ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಮೂರು ಎರಡು ಒಂದು ಎರಡು ನಾಲ್ಕು ಏಳು ನಾಲ್ಕು ಸೊನ್ನೆ ಐದು ನಾಲ್ಕು ಜೊತೆಗೆ ತುರ್ತು ನೆರವಿಗಾಗಿ ಒಂದು ಒಂದು ಎರಡು ನಂಬರ್ಗೆ ಸಂಪರ್ಕಿಸಲು ಡಿಸಿ ಮತ್ತು ಎಸ್ಪಿ ಮನವಿ ಮಾಡಿದ್ದಾರೆ. ಪ್ರವಾಹ ದೃಶ್ಯ ನಂಬರ್ ಆರು, ಲಕ್ಷ್ಮೀ ನರಸಿಂಹ ದೇಗುಲ ಸುತ್ತುವರಿದ ನೀರು. ಕೃಷ್ಣೆಯ ಅಬ್ಬರಕ್ಕೆ ಜಮಖಂಡಿಯ ಶೂರ್ಪಾಲಿ ಗ್ರಾಮದ ಲಕ್ಷ್ಮೀ ನರಸಿಂಹ ದೇಗುಲವನ್ನ ನೀರು ಸುತ್ತುವರೆದಿದೆ. ಕಬ್ಬು, ಗೋವಿನ ಜೋಳ ಬೆಳೆ ಜಲಾವೃತವಾಗಿದೆ. ಪ್ರವಾಹ ದೃಶ್ಯ ನಂಬರ್ ಏಳು, ಐತಿಹಾಸಿಕ ಹಂಪಿ ಸ್ಮಾರಕಗಳು ಮುಳುಗಡೆ. ತುಂಗಭದ್ರಾ ಡ್ಯಾಂನಿಂದ ನದಿಗೆ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ವರೆಗೂ ನೀರು ಬಿಡುಗಡೆಯಾಗ್ತಿದ್ದು, ಹೊಸಪೇಟೆಯ ಹಂಪಿ ಐತಿಹಾಸಿಕ ಸ್ಮಾರಕಗಳು ಜಲಾವೃತವಾಗಿದೆ. ಪುರಂದರದಾಸರ ಮಂಟಪ, ಕೋದಂಡರಾಮ ದೇಗುಲಕ್ಕೆ ನೀರು ನುಗ್ತಾ ಇದೆ. ಪ್ರವಾಹ ಭೀತಿ ಹಿನ್ನೆಲೆಯಲ್ಲಿ ನದಿಗೆ ಇಳಿಯದಂತೆ ಪ್ರವಾಸಿಗರಿಗೆ ಎಚ್ಚರಿಸಲಾಗ್ತಿದೆ. ದೃಶ್ಯ ನಂಬರ್ ಎಂಟು, ಸಂಗಮೇಶ್ವರ ದೇಗುಲ ನುಗ್ಗಲು ನಾಲ್ಕು ಮೆಟ್ಟಿಲು ಬಾಕಿ. ಜಿಲ್ಲೆಯಲ್ಲಿ ಕೃಷ್ಣಾ, ಘಟಪ್ರಭಾ ನದಿಗಳ ಅಬ್ಬರ ಜೋರಾಗಿದೆ. ಹುನಗುಂದದ ಕೂಡಲ ಸಂಗಮದಲ್ಲಿ ಕೃಷ್ಣಾ ನೀರು ಸಂಗಮೇಶ್ವರ ದೇಗುಲಕ್ಕೆ ನುಗ್ಗಲು ನಾಲ್ಕು ಮೆಟ್ಟಿಲು ಮಾತ್ರ ಬಾಕಿ ಇವೆ. ರಬಕವಿ, ಬನಹಟ್ಟಿ, ಮುಧೋಳ, ಜಮಖಂಡಿಯಲ್ಲೂ ಪ್ರವಾಹ ಸ್ಥಿತಿ ಇದೆ. ಈಗಾಗಲೇ ಸಂತ್ರಸ್ತರನ್ನ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗುತ್ತಿದೆ. ಈ ಮೂರು ತಾಲೂಕುಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಇದೆ. ಪ್ರವಾಹ ದೃಶ್ಯ ನಂಬರ್ ಒಂಬತ್ತು, ಹೊಳೆಬಸವೇಶ್ವರ ದೇವಸ್ಥಾನ ಜಲಾವೃತ. ಘಟಪ್ರಭಾ ನದಿ ಆರ್ಭಟಕ್ಕೆ ಮುಧೋಳದ ಮಾಚಕನೂರಿನ ಐತಿಹಾಸಿಕ ಹೊಳೆಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ಎರಡು ಅಡಿಗೂ ಹೆಚ್ಚು ನೀರು ಸಂಗ್ರಹವಾಗಿದೆ. ರೈತರು ಪಂಪ್ಸೆಟ್ಗಳನ್ನು ತೆರವುಗೊಳಿಸಿದ್ದಾರೆ. ಅಪಾರ ಪ್ರಮಾಣದ ಕಬ್ಬು, ಸೋಯಾಬೀನ್, ಹಸಿರು, ಉದ್ದು ಬೆಳೆಗಳು ನದಿಯಲ್ಲಿ ಮುಳುಗಡೆಯಾಗಿವೆ.
ಪ್ರವಾಹ ದೃಶ್ಯ ನಂಬರ್ ಹತ್ತು, ಹರಿಯೋ ನೀರಿನ ಜೊತೆ ಪ್ರವಾಸಿಗರ ಹುಚ್ಚಾಟ. ಕೊಪ್ಪಳದ ಮುನಿರಾಬಾದ್ ಬಳಿಯ ತುಂಗಭದ್ರಾ ಜಲಾಶಯದ ಕಿರು ಸೇತುವೆ ಮೇಲೆ ನಿಂತು ಪ್ರವಾಸಿಗರು ಪುಂಡಾಟವನ್ನ ನಡೆಸ್ತಾ ಇದ್ದಾರೆ. ಸಣ್ಣ ಪುಟ್ಟ ಮಕ್ಕಳ ಜೊತೆ ಬರುವಂತಹ ಪ್ರವಾಸಿಗರು ರಭಸವಾಗಿ ಹರಿಯೋ ನೀರಿನ ಮುಂದೆ ಸೆಲ್ಫಿ ಹುಚ್ಚಾಟ ನಡೆಸುತ್ತಿದ್ದಾರೆ. ನಿರಂತರ ಮಳೆಗೆ ಹಾವೇರಿಯ ಹಾನಗಲ್ ತಾಲೂಕಿನ ಸೀಕಿಹಳ್ಳಿ ಗ್ರಾಮದಲ್ಲಿ ಮೂರು ತಿಂಗಳ ಹಿಂದೆ ನಿರ್ಮಿಸಿದ್ದ ರಸ್ತೆ ಕಿತ್ಕೊಂಡು ಹೋಗಿದೆ. ಮಳೆಯಲ್ಲಿ ಮೂರು ಕಿಲೋಮೀಟರ್ ನಡೆದು ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ತಿದ್ದಾರೆ. ಕಳಪೆ ಕಾಮಗಾರಿ ನಡೆಸಿದ್ದಕ್ಕೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹುಯ್ಯೋ ಹುಯ್ಯೋ ಮಳೆರಾಯ ಅಂತ ಇದ್ರು, ಆದ್ರೆ ಇದೀಗ ನಿಲ್ಲೋ ನಿಲ್ಲೋ ಮಳೆರಾಯ ಅನ್ನುವಂತಾಗ್ಬಿಟ್ಟಿದೆ. ಬಾಗಲಕೋಟೆ ರವಿ, ಹಾವೇರಿ ಅಣ್ಣಪ್ಪ ಜೊತೆ ಸಹದೇವ್, ಟಿವಿ ನೈನ್ ಬೆಳಗಾವಿ.